ಹಾಯ್ ಫ್ರೆಂಡ್ಸ್, ಎಲ್ಲ ದಿನಗಳಲ್ಲಿ ಹಣದ ವ್ಯವಹಾರಗಳನ್ನು ಮಾಡುವುದು ಅಶುಭ ಎಂದು ಹೇಳುತ್ತಾರೆ. ಹಾಗಾದರೆ ನೀವು ಯಾವ ದಿನ ಹಣವನ್ನು ವ್ಯವಹಾರ ಮಾಡಬೇಕು, ಯಾವ ದಿನಗಳಲ್ಲಿ ಹಣದ ವ್ಯವಹಾರವನ್ನು ಮಾಡಬಾರದು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ವಾರದ ಪ್ರತಿಯೊಂದು ದಿನಕ್ಕೂ ಕೂಡ ಅದರದ್ದೇ ಆದ ಮಹತ್ವವಿರುತ್ತದೆ. ಯಾವ ದಿನ ಯಾವ ಕೆಲಸ ಮಾಡೋದು ಶುಭ, ಯಾವ ದಿನ ಕೆಲಸ ಮಾಡೋದು ಅಶುಭ ಎಂದು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹೌದು, ಈ ದಿನಗಳಲ್ಲಿ ಹಣದ ವ್ಯವಹಾರವನ್ನು ಮಾಡಿದರೆ ನಿಮಗೆ ಆರ್ಥಿಕ ಲಾಭ ಅನ್ನೋದು ಹರಿದುಕೊಂಡು ಬರುತ್ತದೆ. ಹೌದು, ಸೋಮವಾರ ವಾರದ ಮೊದಲ ದಿನವಾಗಿದೆ ಅಂತಲೇ ಹೇಳಬಹುದು. ಸೋಮವಾರವನ್ನು ಶಿವನ ದಿನವೆಂದೇ ಪರಿಗಣಿಸಲಾಗಿದೆ. ಈ ದಿನ ಮಾಡಿದ ವ್ಯವಹಾರಗಳು ನಿಮಗೆ ಆಶೀರ್ವಾದಗಳು ಮತ್ತು ಯಶಸ್ಸಿನ ಸಾಧ್ಯತೆ ಹೆಚ್ಚುತ್ತದೆ. ನೀವು ಸೋಮವಾರ ದಿನ ಹಣದ ವ್ಯವಹಾರವನ್ನು ಮಾಡೋದ್ರಿಂದ ಭವಿಷ್ಯದಲ್ಲಿ ನಿಮಗೆ ಹಣದ ಸಮಸ್ಯೆಗಳು ಎದುರಾಗುವುದಿಲ್ಲ. ಇನ್ನು ಬುಧವಾರ ವಿಘ್ನಗಳ ನಿವಾರಕನಾದ ವಿಘ್ನೇಶ್ವರನ ದಿನ ಆಗಿದೆ. ಈ ದಿನ ನೀವು ಹಣದ ವ್ಯವಹಾರವನ್ನು ಮಾಡೋದರಿಂದ ನಿಮ್ಮ ಬುದ್ಧಿವಂತಿಕೆಯನ್ನು ಕರುಣಿಸುತ್ತದೆ ಹಾಗೂ ನಿಮಗೆ ಪ್ರಗತಿ ಕೂಡ ಆಗುತ್ತದೆ. ನಿಮಗೆ ಹಣದ ಸಂಕಷ್ಟಗಳು ಎದುರಾಗುವುದಿಲ್ಲ. ಇನ್ನು ಗುರುವಾರದ ದಿನವನ್ನು ದೇವಗುರು ಬೃಹಸ್ಪತಿಯ ವಿಷ್ಣುದೇವನ ದಿನವೆಂದು ಹಾಗೂ ಪರಿಗಣಿಸಲಾಗಿದೆ. ಈ ದಿನದ ಸಂಪತ್ತು ನೀವು ಸಮೃದ್ಧಿಯನ್ನು ಪಡೆದುಕೊಳ್ಳಲು ಹೆಚ್ಚಾಗುತ್ತದೆ. ಹೌದು, ಈ ದಿನ ನೀವು ವ್ಯವಹಾರವನ್ನು ಮಾಡಿದರೆ ನಿಮ್ಮ ಹಣದ ವಹಿವಾಟುಗಳು ಹೆಚ್ಚಾಗ್ತಾನೆ ಹೋಗುತ್ತದೆ. ಹಾಗೆ ನಿಮಗೆ ಹಣದ ಹರಿವು ಕೂಡ ಹೆಚ್ಚಾಗ್ತಾ ಬರುತ್ತದೆ. ಹಾಗೆ ಇನ್ನು ಶುಕ್ರವಾರ ಲಕ್ಷ್ಮೀದೇವಿ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಸಂಪತ್ತು ಮತ್ತು ಸಮೃದ್ಧಿಗೆ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಮಾಡಿದ ಹಣದ ವಹಿವಾಟು ಸಂಪತ್ತಿನ ಬೆಳವಣಿಗೆಗೆ ಹಾಗೂ ಹೆಚ್ಚಿಗೆ ಆಗುತ್ತದೆ. ಹಾಗೆ ಹಣದ ಹರಿವು ಕೂಡ ಹೆಚ್ಚಾಗಿ ಬರುತ್ತದೆ. ಇನ್ನು ಈ ದಿನಗಳಲ್ಲಿ ನೀವು ಹಣದ ವಹಿವಾಟನ್ನು ಮಾಡಲೇಬಾರದು. ಆ ದಿನಗಳು ಯಾವೆಂದರೆ ಭಾನುವಾರ. ಭಾನುವಾರ ಸೂರ್ಯದೇವನಿಗೆ ಸಂಬಂಧಿಸಿದ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಹಣದ ವ್ಯವಹಾರ ಮಾಡುವುದನ್ನು ನೀವು ತಪ್ಪಿಸಬೇಕು, ಏಕೆಂದರೆ ಇದು ಹಣಕಾಸಿನ ನಷ್ಟದ ಸಾಧ್ಯತೆಗಳನ್ನು ನೀವು ಹೆಚ್ಚಿಸಬಹುದು. ಹಾಗಾಗಿ ಭಾನುವಾರ ದಿನ ನೀವು ಯಾವುದೇ ಕಾರಣಕ್ಕೂ ಹಣದ ವ್ಯವಹಾರಗಳನ್ನು ಮಾಡಬಾರದು. ಇನ್ನು ಮಂಗಳವಾರ ದಿನವನ್ನು ಆಂಜನೇಯ ಸ್ವಾಮಿಯ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನ ವ್ಯವಹಾರಗಳನ್ನು ಮಾಡಿದರೆ, ಯಾರಿಗಾದರೂ ಹಣವನ್ನು ಸಹಾಯ ಮಾಡಿದರೆ ವಿವಾದಗಳು ಮತ್ತು ಅಡೆತಡೆಗಳು ಆಗುವ ಸಾಧ್ಯತೆ ತುಂಬಾನೇ ಇರುತ್ತದೆ. ಹಾಗಾಗಿ ಮೈಮರೆತು ಕೂಡ ಮಂಗಳವಾರ ಯಾರಿಗೂ ಹಣವನ್ನು ನೀಡಬೇಡಿ. ಇನ್ನು ಶನಿವಾರದಂದು ಶನಿದೇವನ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ವಹಿವಾಟುಗಳನ್ನು ನೀವು ಮಾಡಿದರೆ ನೋವು ಮತ್ತು ತೊಂದರೆಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಶನಿವಾರ ದಿನ ಹಣದ ವಹಿವಾಟನ್ನು ಮಾಡಬೇಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.